ಕಾಂಗ್ರೆಸ್ ಪಕ್ಷದ ನಾಯಕರಾದ ಸಂಸದ ಡಿ ಕೆ ಸುರೇಶ್ ರವರಹುಟ್ಟುಹಬ್ಬದಅಂಗವಾಗಿ ಮೈಸೂರು ನಗರ ಕಾಂಗ್ರೆಸ್ ಕಚೇರಿಯ ಮುಂಭಾಗ ಚಳಿಗಾಲದ ಹಿನ್ನೆಲೆ ನಿರಾಶ್ರಿತರಿಗೆ ಉಚಿತ ಬೆಡ್ಶೀಟ್ ನೀಡುವ ಮೂಲಕ ವಿಭಿನ್ನವಾಗಿ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ ಮುಖಂಡರಾದ ಚೇತನ್ ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ನಂತರ ಮಾತನಾಡಿದ ಮುಖಂಡರು, ಮುಂದಿನ ದಿನಗಳಲ್ಲಿ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯಸ್ಸು, ಆರೋಗ್ಯ ಹಾಗೂ ಹೆಚ್ಚಿನ ಅಧಿಕಾರ ನೀಡಿ ಆಶೀರ್ವದಿಸಲಿ ಎಂದು ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಯೋಗೇಶ್ ಯಾದವ್, ಕಾಂಗ್ರೆಸ್ ಯುವ ಮುಖಂಡ ಹಾಗೂ ನಾಗರಾಜು ಮತ್ತು ರವಿಕುಮಾರ್, ಹರೀಶ್ ಗೌಡ, ರವಿ ಇನ್ನಿತರರು ಉಪಸ್ಥಿತರಿದ್ದರು.
ಹಾಂ, ತಗೊಳ್ಳಿ ತಗೊಳ್ಳಿ, ಇಸ್ಕೊಳ್ಳಿ.
ಒಂದು ಫೋಟೋ ಕ್ಲಿಯರ್ ಮಾಡ್ಕೊಳಕ್ಕೆ.
ಆಯ್ತು ಆಯ್ತು, ಬನ್ನಿ, ಈಸ್ಕೊ ಬಂದ್ಬಿಡಿ.
ಮುಂದೆ ಬನ್ನಿ.
ಬನ್ನಿ ಬನ್ನಿ ಅಣ್ಣ, ಆಯ್ತು ಬನ್ನಿ ಅಣ್ಣ, ಮುಂದೆ
ಕೊಟ್ಟು ಕಳಿಸಿ ಸರ್.
ಬನ್ನಿ ಬನ್ನಿ ಅಣ್ಣ, ಹಂಗೆ ಮುಂದೆ ಬನ್ನಿ ಅಣ್ಣ.
ಇವತ್ತು ನಮ್ಮ ಲೋಕಸಭೆ ಸದಸ್ಯರಾದ ಡಿ ಕೆ ಸುರೇಶ್ ಸಾಹೇಬ್ರವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಬಡ ಜನಕ್ಕೆ ಒಂದು ಕಂಬಳಿ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಒಂದು 150 ಕಂಬಳಿ ವಿತರಣೆ ಕಾರ್ಯಕ್ರಮ. ಸಾಹೇಬ್ರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಒಳ್ಳೆಯ ಕಾರ್ಯಕ್ರಮ ಆಯೋಜಿಸೋಣ ಅಂದ್ಬಿಟ್ಟು ನಮ್ಮ ಸ್ನೇಹಿತರಾದ ಯೋಗೇಶ್ ಅವರು ಒಂದು ಆಯೋಜನೆ ಮಾಡಿದ್ರು, ಬನ್ನಿ ಅಂತ. ಅದರಿಂದ ಬಂದು ಇದು ಮಾಡ್ತಾಯಿದ್ವಿ. ನಮ್ಮ ನಿರಾಶ್ರಿತರಿಗೆ ಕಂಬಳಿ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು.
ಸರ್, ಚಳಿಗಾಲ ಇದೆ, ಪಾಪ ಹೊತ್ಕೊಳ್ಳೋಕ್ಕೆ ತೊಂದರೆ ಸಮಸ್ಯೆ ಇದೆ ಅಂತ ಅಲ್ಲೆಲ್ಲ ನೋಡಿದರು ನಮ್ಮ ಸ್ನೇಹಿತರು ಯೋಗೇಶ್ ಅವರು ಹೋದಾಗ ಅವ್ರಿಗೆ ಕುಂದುಕೊರತೆ ಗೊತ್ತಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಒಂದು ಒಳ್ಳೆ ದಿನ ಅಂತ. ಅದರಿಂದ ಇವತ್ತು ನಮ್ಮ ಸಾಹೇಬ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಮಾಡಿದ್ರೆ ಸೂಕ್ತ ಒಂದು ಅರ್ಥ ಇರುತ್ತೆ ಅಂತ ಅಂದ್ಬಿಟ್ಟು ಅರ್ಥಪೂರ್ಣವಾಗಿ ಒಂದು ಆಚರಣೆ ಮಾಡೋಣ ಅವ್ರ ಹುಟ್ಟುಹಬ್ಬ ಅಂದ್ಬಿಟ್ಟು ಮೈಸೂರು ವತಿಯಿಂದ ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡ್ವಿ ನಮ್ಮ ಯೋಗೇಶ್ ಅವರು ಸಾಹೇಬ್ ನಮ್ಮ ಸ್ನೇಹಿತರಿಂದ.
ಸರ್, ಈಗ ನಮ್ಮ ಪಾರ್ಲಿಮೆಂಟಲ್ಲಿ
KR ಕ್ಷೇತ್ರದ 54ನೇ ವಾರ್ಡ್ನ ಪ್ರಬಲ ಆಕಾಂಕ್ಷಿ ನಾವು, ಕನಕಗಿರಿ ಇದರಲ್ಲಿ ಆಸ್ಪಿರೆಂಟ್ ನಾವು ಕಾರ್ಪೊರೇಷನ್.
ನಿಮ್ಮನ್ನು ಯಾಕೆ ಸರ್ ಅವ್ರು ಗೆಲ್ಲಿಸ್ಬೇಕು ನಮ್ಮ ಕನಕಗಿರಿನಲ್ಲಿ?
ಸರ್, ಮೂಲತಃ ಅಭಿವೃದ್ಧಿಗಳಾಗಿಲ್ಲ, ಜನ ಬಯಸಿದ್ದಾರೆ, ನಾವು ನಿಲ್ತೀವಿ ಅಂತ ಹೇಳ್ತಾಯಿಲ್ಲ, ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಈಗ 54ನೇ ವಾರ್ಡಲ್ಲಿ ಒಂದು ಸಮುದಾಯ ಭವನ ಕಟ್ಸ್ಕೊಡ್ತಾ ಇದೀವಿ 10 ಲಕ್ಷ ಕಾಮಗಾರಿ ವೆಚ್ಚದಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ. ಜನ ಬಯಸಿದ್ದಾರೆ, ಆದ್ದರಿಂದ ಜನ ಆಯ್ಕೆಗೋಸ್ಕರ ನಾನು ನಿಲ್ತಾ ಇದ್ದೀನಿ ಸರ್.
ಜನ ಓಟ್ ಹಾಕ್ತಾರಾ?
ಸರ್, ಜನನೇ ಬಯಸಿರೋದು, ನಾವು ನಿಲ್ತೀವಿ ಅಂತ ಎಲ್ಲೂ ಹೇಳಿಲ್ಲ ಸರ್. ಜನನೇ ನಿಂತು ಗೆಲ್ಲಿಸ್ತೀವಿ, ಯುವಕರು ಬರಬೇಕು, ಬದಲಾವಣೆ ತರಬೇಕು ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು ಸರ್.
ಏನು ಅಭಿವೃದ್ಧಿ ಮಾಡಬೇಕು ಅಂತ
ಸರ್, ಒಳಚರಂಡಿ ವ್ಯವಸ್ಥೆ, ರಸ್ತೆ ಡಾಂಬೀಕರಣ, ನೀರಿನ ವ್ಯವಸ್ಥೆ, ನಮ್ಮ ಸರ್ಕಾರಿ ಶಾಲೆಗಳನ್ನ ಬದಲಾವಣೆ ತರಬೇಕು, ಅಭಿವೃದ್ಧಿ ಮಾಡಬೇಕು ಅಂತ ಇದಾಗಿದೆ ಸರ್.
ಹೆಸರು ಸರ್?
ಚೇತನ್ ರಾಜ್, 54ನೇ ವಾರ್ಡಿನ ಪ್ರಬಲ ಆಕಾಂಕ್ಷಿ. ನಿಮಗೆ ಗೊತ್ತಲ್ಲ ಸರ್, ಪಾಸ್ ಕೊಟ್ಟವ್ರು ಪ್ರತಾಪ್ ಸಿಂಹ ಅವರು, ನಮ್ಮ ಗೃಹ ಮಂತ್ರಿ ಅಮಿತ್ ಶಾ ಅವರು ಮಾತಾಡ್ತಾ ಇಲ್ಲ, ಪ್ರತಾಪ್ ಸಿಂಹ ಅವರು ಮಾತಾಡ್ತಾರೆ. ಇವೆಲ್ಲ ಅವರು BJPಯವರ ವೈಫಲ್ಯತೆ, ಭದ್ರತೆ ವೈಫಲ್ಯತೆ ಆಗಿದೆ. ಅದು ನಮ್ಮ ಭಾರತ ರಾಷ್ಟ್ರಕ್ಕೇ ಒಂದು ಕಪ್ಪು ಚುಕ್ಕೆ ಇದ್ದಂಗೆ ಆಗಿದೆ. ಅದ್ರದ್ದು ಮೌನ ಮುರಿದಿಲ್ಲ ಇನ್ನು ಪ್ರಧಾನಿಯವರು ಏನು ಹೇಳ್ತಾರೆ ಕಾಯ್ತಾ ಇದ್ದೀವಿ ನಾವು, ಪ್ರಧಾನಿ ಮಂತ್ರಿಯವರು ನರೇಂದ್ರ ಮೋದಿ ಅವರು.
ಮುಂದೆ ಹೋರಾಟದ ಏನಾರು?
ಮುಂಬರೋ ದಿನಗಳಲ್ಲಿ ನಮ್ಮದು ನಾಯಕರು ಏನು ಹೇಳ್ತಾರೆ ಸಲಹೆ ಮೇಲೆ ಹೋರಾಟ ಮಾಡೇ ಮಾಡ್ತೀವಿ ಸರ್. ಇದು ಭಾರತ ವೈಫಲ್ಯತೆ ಎದ್ದು ಕಾಣುತ್ತೆ, ಅಕ್ಕಪಕ್ಕ ರಾಷ್ಟ್ರಗಳಿಗೂ ಗೊತ್ತಾಗುತ್ತೆ ಏನಾಗಿದೆ ಅಂತ. ಎಷ್ಟು ಸುಲಭವಾಗಿ ಹೋಗಿದ್ದಾರೆ ಅಂತಂದರೆ ಅದು ವೈಫಲ್ಯ ಕಾಣ್ತಾ ಇಲ್ವಾ ಸರ್? Okay sir.
ಈ ದಿನ ಕಾಂಗ್ರೆಸ್ ಯುವ ಮುಖಂಡರಾದ ಯೋಗೇಶ್ ಯಾದವ್ ಅಂತೇಳಿ ನಾನು ನಮ್ಮ ಮೆಚ್ಚಿನ ನಾಯಕರು ಸುರೇಶ್ ಅಣ್ಣವರು ಜನ್ಮದಿನ ಅಂಗವಾಗಿ ನಾವು ನಿರಾಶ್ರಿತರಿಗೆ ಕಂಬಳಿ ಹಂಚುವ ಮುಖಾಂತರ ಅವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. ಯಾಕಂದರೆ ನಾವು ಅವ್ರನ್ನ ಹತ್ರದಿಂದ ತುಂಬ ನೋಡಿ ರಾಜಕೀಯವನ್ನು ನಾವು ಬೆಳೆಯೋಕ್ಕೆ ಇವತ್ತು ಸಾಧ್ಯ ಆಗಿದೆ. ಅವರು ಇನ್ನೂ ಹೆಚ್ಚಿನ ಸ್ಥಾನ ಸಿಗಲಿ, ಅವ್ರಿಗೆ ಉನ್ನತ ಸ್ಥಾನ ಸಿಗಲಿ, ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಭಾಗ್ಯ ಎಲ್ಲ ಕರುಣಿಸಿ ಅಂತ ಈ ಮೂಲಕ ನಾವು ಮೈಸೂರು ಯುವ ಮುಖಂಡ ಆಗಿ ಅವ್ರಿಗೆ ಹಾರೈಸ್ತೀವಿ. ಅವ್ರು ಇನ್ನೂ ಹೆಚ್ಚಿನ ಸ್ಥಾನವನ್ನು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಇದನ್ನು ನಾವು ಹಾರೈಸ್ತೀವಿ.